Hello friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಸಂಜೆಯಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತಂಪಾಗಿ ಫುಲ್ಲು ತಣ್ಣ ಗಾಳಿ ಬೀಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು ವೆದರ್ ಮತ್ತು ಅದಕ್ಕೆ ಒಂದು ಗ್ರೀನ್ ಟೀ ಮಾಡಿಕೊಂಡು ಗಾಳೀಲಿ ನೀಟಾಗಿ ಓಡಾ ಓಡಾಡಿಕೊಂಡು ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಗ್ರೀನ್ ಟೀ ಕುಡಿತಾ ಇದ್ದೀನಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ನನ್ನ ಚಾನಲ್ಗೆ welcome ಹೇಳೋದೇ ಮರ್ತೋದೆ. ಹಾಗೆ welcome back to my YouTube channel. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಗ್ರೀನ್ ಟೀ ಎಲ್ಲ ಕುಡ್ದಾಯ್ತು. ಅಪ್ಪರ್ ಲಿಪ್ಸಲ್ಲಿ ಹೇರ್ಸು ಸ್ವಲ್ಪ ಜಾಸ್ತಿ ಬಂದ್ಬಿಟ್ಟಿತ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ಒಂದು ಟೂ ಆ್ಯಂಡ್ ಹಾಫ್ ಮಂತ್ಸಿಂದ ನಾನು ಹೇರ್ಸ್ನ ರಿಮೂವ್ನೇ ಮಾಡಿರಲಿಲ್ಲ. ಇದರಲ್ಲೆಲ್ಲ ನಿಜವಾಗ್ಲೂ ಯಾವುದೇ ಹುಡುಗಿರಿಗಾದ್ರೂ ನಾಚಿಕೆ ಅನ್ನೋದೇನು ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಇದು ಕಾಮನ್ ಆಗಿ ಎಲ್ರಿಗೂ ಇರುವಂಥದ್ದೇನೆ. ಯಾಕಂದ್ರೆ ನಾವು ಕೂಡ ಮನುಷ್ಯರೇ ಅಲ್ವಾ. ಎಷ್ಟೊಂದ್ ಜನ ಏನ್ ಮಾಡ್ತಾರೆ ಅಂತಂದ್ರೆ ಪಾರ್ಲರಲ್ಲಿ ಹೋಗಿ ಥ್ರೆಡ್ಡಿಂಗ್ ಮಾಡಿಸ್ಕೊಳ್ತಾರೆ, ಆಮೇಲೆ ಇಲ್ಲ ಅಂತಂದ್ರೆ ವ್ಯಾಕ್ಸಿಂಗ್ ಮಾಡ್ಕೊ ಮಾಡಿಸ್ಕೊಳ್ತಾರೆ. ಅದು ಸ್ವಲ್ಪ ಅಂದ್ರೆ ಸ್ವಲ್ಪ ನೋವಾಗ್ತಿದೆ ಅನ್ಸೋ ಥರ ಫೀಲ್ ಆಗ್ತಿರುತ್ತೆ. ಬಟ್ ಮನೇಲೆ ಈಸಿಯಾಗಿ ನಮ್ಮ ಹತ್ರ ಒಂದು ರೇಸರ್, ಚೆನ್ನಾಗಿರೋ ರೇಸರ್ ಇರ್ಬೇಕು ಹೇಳ್ಬೇಕು ಅಂತಂದ್ರೆ ಸಾಫ್ಟ್ ಆಗಿ ಇರ್ಬೇಕದು. ರೇಸರ್ ಇತ್ತು ಅಂತಂದ್ರೆ ಆರಾಮ್ಸಾಗೆ ನಾವೇ ಮನೇಲೇ ಮಾಡ್ಕೋಬೋದು, ತುಂಬ ಈಸಿಯಾಗೂ ಕೂಡ ಅನಿಸುತ್ತೆ. ನಾನು ಇದನ್ನ ಫಸ್ಟು ಸ್ಟಾರ್ಟಿಂಗ್ ನನಗೆ ಹೇರ್ಸ್ ಜಾಸ್ತಿ ಇದ್ದಾಗ ತುಂಬ ಕನ್ಫ್ಯೂಷನಲ್ಲಿದ್ದೆ, ಮಾಡೋದು ಬೇಡವೋ ಮಾಡೋದು ಬೇಡವೋ ಅಂತ ಅಂದ್ಬಿಟ್ಟು. ಹಾಗೆ ನನ್ನ ರೂಮ್ಮೇಟ್ಸ್ ಎಲ್ಲ ಇದ್ರಲ್ಲ, ಅವ್ರದ್ದೆಲ್ಲ ಒಪಿನಿಯನ್ ಎಲ್ಲ ತಗೊಂಡು ಏನಾಗಲ್ಲ ಮಾಡ್ಬೋದು ಅಂದಮೇಲೆ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆಲ್ರೆಡಿ ಸುಮಾರು ಅಂದ್ರೆ ಒಂದು ಎರಡು ವರ್ಷದಿಂದ ಮಾಡ್ತಾ ಇದ್ದೀನಿ. ನಿಜ ನನಗೆ ಗ್ರ್ಯಾಜುವಲಿ ಹೇರ್ಸ್ ಗ್ರೋತ್ ಎಲ್ಲರೂ ಏನಂತಾರೆ ಅಂದರೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ನನಗೆ ನಿಜವಾಗ್ಲೂ ಕಮ್ಮಿ ಆಗಿದೆ. ಮೊದಲೆಲ್ಲ ಸ್ವಲ್ಪ ಫಿಫ್ಟೀನ್ ಡೇಸ್ ಒನ್ಸ್ ಮಾಡ್ತಿದ್ದೆ, ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸು. ಇವಾಗ ಇವಾಗಂತೂ ಟೂ ಮಂತ್ಸ್ ಒಂದ್ಸಲ, ತ್ರೀ ಮಂತ್ಸ್ ಒಂದ್ಸಲ ಮಾಡ್ತೀನಿ. ಆ ಹೇರ್ ಗ್ರೋತ್ ಕೂಡ ತುಂಬಾನೇ ಕಮ್ಮಿ ಆಗಿದೆ. ಹೇರ್ಸು ಅಷ್ಟೇ ತುಂಬ ಚಿಕ್ಕ ಚಿಕ್ಕ ಬೆಳೀತು. ಒಬ್ಬೊಬ್ರು ಹೇಳ್ತಾರೆ ರೇಸರ್ ಹಾಕ್ಬಿಟ್ರೆ ತುಂಬ ದೊಡ್ಡದಾಗಿ ಬೆಳೆದ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಖಂಡಿತ ಇಲ್ಲ, ಆ ಥರ ಏನೂ ಆಗಲ್ಲ. ನಾವು ಸರಿಯಾದ ರೀತಿಲಿ ನಾವು ಹೇರ್ ರಿಮೂವ್ ಮಾಡಿದ್ವಿ ಅಂತಂದ್ರೆ ಆ ಹೇರ್ ಗ್ರೋತ್ ಕಮ್ಮಿ ಆಗುತ್ತೆ ಹೊರತು ಜಾಸ್ತಿ ಮಾತ್ರ ಆಗಲ್ಲ. ಫೇಶಿಯಲಲ್ಲಿ ಹೇರ್ ಇದ್ರು ಅಷ್ಟೇನೆ, ನಾವು ಯಾ ಅದು ಹೇರ್ ಗ್ರೋತ್ ಯಾವ ಸೈಡ್ ಇರುತ್ತೆ ಅದೇ ರೀತಿ ನಾವು ಶೇವ್ ಮಾಡ್ತಾ ಬರಬೇಕಾಗುತ್ತೆ. ಹಾಗಾದ್ರೆ ಹೇರ್ ಗ್ರೋತ್ ಅಂತೂ ನಿಜವಾಗ್ಲೂ ಕಮ್ಮಿ ಆಗುತ್ತೆ, ಖಂಡಿತ ಜಾಸ್ತಿ ಆಗಲ್ಲ. ಇದರಲ್ಲಿ ಈ ಡೌಟ್ ಯಾರಿಗಾರು ಇತ್ತು ಅಂತಂದ್ರೆ ಕ್ಲಿಯರ್ ಆಯಿತು ಅಂತ ಅನ್ಕೊಳ್ತೀನಿ. ಯಾವುದೇ ರೀತಿ ಫಿಯರ್ ಬಿಟ್ಟು ಚೆನ್ನಾಗಿರುವಂಥ ರೇಸರ್ನ ಯೂಸ್ ಮಾಡಿ ನೀವು ಆ ಆಯಿಲ್ನ ಅಪ್ಲೈ ಮಾಡಿಬಿಟ್ಟು ನೀಟಾಗಿ ಅದನ್ನ ರಿಮೂವ್ ಮಾಡ್ಕೋಬೋದು, ತುಂಬಾನೇ ಯೂಸ್ ಆಗುತ್ತೆ ಅಂತಾನೆ ಅನ್ಕೊಳ್ತೀನಿ. ಹಾಗೆ ಬೆಡ್ ಸ್ಪ್ರೆಡ್ ಕೂಡ ನಾನು ಒನ್ ವೀಕ್ ಆಗಿತ್ತು ಚೇಂಜ್ ಮಾಡಿ, ಅದಕ್ಕೆ ಎಲ್ಲ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಚೇಂಜ್ ಮಾಡ್ತಿದ್ದೆ. ನನಗೆ ಡಸ್ಟ್ ಅಲರ್ಜಿ ಇರೋದ್ರಿಂದ ವೀಕ್ಲಿ ಒಂದ್ಸಲ ನಿಜವಾಗ್ಲೂ ಬೆಡ್ ಸ್ಪ್ರೆಡ್ ನಾನು ಚೇಂಜ್ ಮಾಡಿಬಿಡ್ಬೇಕು. ಇಲ್ಲ ಅಂತಂದರೆ ಒಂಥರ ನನಗೆ ನಿದ್ದೆ ಮಾಡೋಕ್ಕಾಗ್ತಿರಲ್ಲ, ಸ್ವಲ್ಪ ಧೂಳು ಘಾಟು ಅಂತ ಅನ್ಸೋ ಥರ ಫೀಲ್ ಆಗ್ತಿರುತ್ತೆ. ಯಾರ್ಯಾರಿಗೆ ಡಸ್ಟ್ ಅಲರ್ಜಿ ಇರುತ್ತೆ ಅವರೆಲ್ಲರೂ ಆಲ್ಮೋಸ್ಟ್ ಈ ವೀಕ್ಲಿ ಒಂದ್ಸಲಿನೋ ಇಲ್ಲ ಅಂತಂದರೆ ಫೈವ್ ಡೇಸ್ ಒಂದ್ಸಲಿನೋ ಖಂಡಿತ ನೀವು ನಿಮ್ಮ ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡಿ. ಅವಾಗ ಗ್ರ್ಯಾಜುವಲಿ ನಮ್ಮ ಡಸ್ಟ್ ಅಲರ್ಜಿ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಯಾಕಂದರೆ ನಾವು ನೈಟು ನಿದ್ದೆ ಮಾಡೋದೇ ಒಂದು ನಮ್ಮ ಬೆಡ್ರೂಮಲ್ಲಿ ಅಲ್ವಾ, ಅವಾಗ ಅದು ನೀಟಾಗಿ ಇತ್ತು ಅಂತಂದ್ರೆ, ಈಗ ಫ್ಯಾನ್ ಎಲ್ಲ ಹಾಕ್ಬಿಟ್ವಿ ಅಂತಂದರೆ ಡಸ್ಟ್ ಎಲ್ಲ ನಮ್ಮ ನೋಸ್ಗೆ ಹೋಗ್ತಾ ಇರುತ್ತೆ, ನಾವು ಅದೇ ಗಾಳಿ ನಾವು ಉಸಿರಾಡ್ತಿರ್ತೀವಿ. ಆ್ಯಕ್ಚುಲಿ ಜಾಸ್ತಿ ಫ್ಯಾನ್ ಹಾಕೋದ್ರಿಂದನೇ ಡಸ್ಟ್ ಅಲರ್ಜಿ ಆಗೋದು. ಯಾಕಂದರೆ ನಾನು ಕೂಡ ಮುಂಚೆ ಪಿ ಜಿಲೆಲ್ಲ ಇದ್ದಾಗ ಹೆವಿ ಫ್ಯಾನ್ ಹಾಕೊಂಡು ಯೂಸ್ ಮಾಡ್ತಾ ಇದ್ದೆ, ಅದಕ್ಕೋಸ್ಕರ ನನಗೆ ಬೇಗ ಡಸ್ಟ್ ಅಲರ್ಜಿ ಆಯಿತು. ಬಟ್ ಇವಾಗ ಫ್ಯಾನ್ ಎಲ್ಲ ತುಂಬಾನೇ ಕಮ್ಮಿ ಮಾಡಿದ್ದೀನಿ. ಅದೇ ಕಾರಣಕ್ಕೂ ಎಷ್ಟೇ ಸೆಕೆ ಆದರೂ ಜಾಸ್ತಿ ಫ್ಯಾನ್ ಯೂಸ್ ಮಾಡೋಕೆ ಹೋಗಲ್ಲ ನೈಟ್ ಟೈಮು, ಯಾಕಂದರೆ ಡಸ್ಟ್ ಅಲರ್ಜಿ ಜಾಸ್ತಿ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ವೀಕ್ಲಿ ಒಂದ್ಸಲ ಈ ಥರ ಬೆಡ್ಡೆಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ ನೀಟಾಗಿ. ಆಮೇಲೆ ಬೆಡ್ಶೀಟ್ನು ಕೂಡ ಅಷ್ಟೇ ಮಂತ್ಲಿ ಒಂದ್ಸಲ ವಾಶಿಗೆ ಹಾಕ್ಬಿಡ್ತೀನಿ. ಹಾಗಾದ್ರೆ ಸ್ವಲ್ಪ ಆರಾಮ್ಸೆ ಅಂತ ನನಗೆ ಅನ್ಸುತ್ತೆ ಫೀಲು. ಹಾಗೆ ರೂಮ್ ಎಲ್ಲಾನು ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆಗೆ ಬಂದೆ. ಪಾತ್ರೆ ಎಲ್ಲ ವಾಶ್ ಮಾಡಿ ಹಾಗಾಗಿ ಇಟ್ಬಿಟ್ಟಿದ್ದು, ಅದಕ್ಕೆ ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೇಲಿ ಇವಾಗ ಪಾತ್ರೆ ಎಲ್ಲ ಜೋಡಿಸ್ಕೊಳ್ತಿದ್ದೀನಿ. ಕಿಚನ್ ಯಾವಾಗಲೂ ಕಂಪ್ಲೀಟ್ ಆಗಿ ಕ್ಲೀನ್ ಆಗಿರ್ಬೇಕು ಅಂತಂದ್ರೆ ಒಂದೇ ಒಂದು ಟಿಪ್ನ ನಾವು ಫಾಲೋ ಮಾಡಬೇಕು. ಏನಂತಂದ್ರೆ ಪಾತ್ರೆ ವಾಶ್ ಮಾಡಿರ್ತೀವಲ್ವಾ, ಅದನ್ನ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಳ್ಳೋದು ಹೆಂಗೆ ಅಂದ್ರೆ ಆ ಪಾತ್ರೆಗೆ ಅದ್ರದೇ ಆದಂತಹ ಒಂದು ಪ್ಲೇಸ್ನ ಕೊಟ್ಬಿಟ್ವಿ ಅಂತಂದ್ರೆ, ಇವಾಗ ನಾವು ಅಲ್ಲಿಂದ ಪಾತ್ರೆ ತಗೊಂಡ್ವಿ ಅಂದ್ರೆ ನೆಕ್ಸ್ಟ್ ವಾಶ್ ಮಾಡಿ ನಾವು ಅಲ್ಲೇನೆ ಇಡ್ತೀವಿ, ಅವಾಗೇನು ಸ್ವಲ್ಪ ನೀಟಾಗಿ ಕಾಣಿಸುತ್ತೆ. ಆ ಪಾತ್ರೆಗೆ ಆ ಅಡುಗೆ ಮನೆಯಲ್ಲಿ ಪ್ಲೇಸೇ ಇಲ್ಲ ಅಂತಂದ್ರೆ ನಾವು ಎಲ್ಲೆಲ್ಲೋ ಒಂದ್ರೊಳಗೊಂದು ಇಲ್ಲ ಅಂದ್ರೆ ಒಂದ್ರ ಮೇಲೊಂದು ಹಾಕಿಡೋದು ಜಾಸ್ತಿ ಆಗುತ್ತೆ. ಅವಾಗ ಸ್ವಲ್ಪ ಗಲೀಜು ಗಲೀಜು ಅಂತ ಅನ್ಸುತ್ತೆ, ಅಕ್ವರ್ಡ್ ಅಂತ ಅನ್ಸ್ತಾ ಇರುತ್ತೆ. ಅದಕ್ಕೆ ನಮ್ಮ ಅಡುಗೆ ಮನೆಗೆ ಎಷ್ಟು ಪಾತ್ರೆ ಬೇಕೋ ಅಷ್ಟು ಪಾತ್ರೆ ಮಾತ್ರ ಇಟ್ಕೊಳ್ಳಿ, ಅದಕ್ಕೆ ಆದಂತ ಪ್ಲೇಸಸ್ನ ಕೊಡಿ. ನೀವು ತಗೊಂಡ್ರೆ ಮತ್ತೆ ಅಲ್ಲೇ ಇಡೋ ತರ ಇರಬೇಕು. ಅವಾಗ ಜಾಸ್ತಿ ಗಲೀಜ್ ಅಂತ ಅನ್ಸಲ್ಲ, ಜಾಸ್ತಿ ಗಲೀಜು ಆಗಲ್ಲ. ನಿಮಗೆ ಪಾತ್ರೆ ವಾಶ್ ಮಾಡಿದಾಗ ಯಪ್ಪ ಈ ಪಾತ್ರೆಯಲ್ಲಿ ಇಡೋದು ಈ ಪಾತ್ರೆಯಲ್ಲಿ ಇಡೋದು ಅಂತ ಕೂಡ ಫೀಲ್ ಆಗಲ್ಲ. ಈ ಲೋಟ ಎಲ್ಲಾನು ತೊಳಿಬೇಕಾದ್ರೆ ಒಂದು ಗ್ಲಾಸ್ ಕೂಡ ಒಡೆದೋಯ್ತು. ಆಕ್ಚುಲಿ ಅದೊಂದೇ ವೈಟ್ ಗ್ಲಾಸ್ ಅಂತ ಇದ್ದಿದ್ದು. ನಮ್ಮಮ್ಮ ನೋಡಿದ್ರೆ ಖಂಡಿತ ನನಗೆ ಬೈದೇ ಬೈತಾರೆ. ಆಮೇಲೆ ಸುಮ್ಮನೆ ಏನಕ್ಕೆ ಅವ್ರಿಗೆ ತೋರಿಸ್ಬಿಡೋಣ ಅಂತ ಅಂದ್ಬಿಟ್ಟು ಸೈಡಿಗೆ ಇಟ್ಬಿಟ್ಟೆ. ಮಿಸ್ ಆಗಿ ಅದು ಕೈ ಸ್ಲಿಪ್ ಆಗಿ ಬಿತ್ತು, ವಾಶ್ ಮಾಡ್ಬೇಕಾದ್ರೆ ಹೊಡೆದೋಯ್ತು. ಈ ಥರ ಎಷ್ಟೋ ಲೋಟಗಳಂತೂ ಹೊಡೆದಾಕಿದ್ದೀನಿ ನಾನು. ಇವಾಗ ಹೋಗೋಷ್ಟರಲ್ಲಿ ಇದೊಂದು ಹೊಡೆದಾಕ್ತೆ. ಹಂಗೆಲ್ಲ ಕ್ಲೀನ್ ಮಾಡ್ಕೊಂಡೆ. ಸ್ವಲ್ಪ ಮನೇಲಿ ಐಟಮ್ಸ್ ಖಾಲಿ ಆಗಿತ್ತು, ಅದಕ್ಕೆ ತಗೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೆ. ಮಳೆ ಬಂತು, ಅದಕ್ಕೆ ಛತ್ರಿ ಇಟ್ಕೊಂಡು ಹೋಗ್ತಿದ್ದೆ. ಬೇಕ್ರಿಗೆ ಹೋದ್ರೆ ಅಲ್ಲಿ ನನ್ನ ತಮ್ಮ ವೈಫೈ ಹಾಕ್ಸಿದ್ನಲ್ಲ, ನಮ್ಮ ಅಮ್ಮಂಗೆ ಪಾಪ ಗೊತ್ತಾಗ್ತಿರ್ಲಿಲ್ವಂತೆ ಅದನ್ನ ಹೇಗೆ ಕನೆಕ್ಟ್ ಮಾಡ್ಕೊಳ್ಳೋದು ಅಂತಂದ್ಬಿಟ್ಟು, ಅದಕ್ಕೆ ಯಾವ ರೀತಿ ಕನೆಕ್ಟ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಅವ್ರಿಗೆ ಹೇಳ್ಕೊಡ್ತಾ ಇದ್ದೆ. ಹಾಗೆ ಒಂದು ಕೇಕ್ ಆರ್ಡರ್ ಇತ್ತು, ಅದನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ರು. ಆ್ಯಕ್ಚುಲಿ ಇದು ಜಾಮ್ ಕೇಕು ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ಕ್ರೀಮ್ ಕೇಕ್ಸ್ ಎಲ್ಲಾದ್ರ ಬದಲು ಇವಾಗ ಜಾಮ್ ಕೇಕೆ ತುಂಬಾ ಫೇಮಸ್ ಆಗಿದೆ. ಇನ್ನೊಂದು ಹೇಳ್ಬೇಕಂದ್ರೆ ಹನಿ ಕೇಕ್ ಅಂತ ಕೂಡ ಹೇಳ್ಬೋದು. ಅದ್ರ ಮೇಲೆ ಈ ತರ ಸಿಲ್ವರ್ ಬಾಲ್ಸ್ ಇರುತ್ತೆ, ಚಾಕ್ಲೇಟ್ಸ್ ಬಾಲ್ಸ್, ಅದನ್ನೆಲ್ಲ ನಾನು ಉದುರಿಸ್ತೀನಿ ಅಂತ ಅಂದ್ಬಿಟ್ಟು ಅದ್ರ ಮೇಲೆಲ್ಲ ಸ್ವಲ್ಪ ಹಂಗಂಗೆ ಎಲ್ಲ ಆಗ್ತಾ ಇದೆ. ಮತ್ತೆ ನಂಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ತಗೊಂಡು ಮನೆಗೆ ಬಂದ್ಬಿಟ್ಟು ಎಲ್ಲಾನು ಮತ್ತೆ ರೀಫಿಲ್ ಮಾಡ್ಕೊಳ್ತಿದ್ದೆ. ಇದೇ ಆ್ಯಕ್ಚುಲಿ ನೆಕ್ಸ್ಟ್ ಇನ್ನೊಂದು ಟಿಪ್ ಏನಂತ, ಅಡುಗೆ ಮನೆ ಚೆನ್ನಾಗಿರ್ಬೇಕು ಅಂದರೆ ನಾವು ಐಟಮ್ಸ್ ಎಲ್ಲ ತಂದ ತಕ್ಷಣ ಆ ಜಾಗಕ್ಕೆ ಏನೇನು ಖಾಲಿಯಾಗಿರುತ್ತೆ ಅದನ್ನೆಲ್ಲ ರೀಫಿಲ್ ಮಾಡಿ ಇಟ್ಬಿಟ್ವಿ ಅಂತಂದರೆ ಅಲ್ಲಿಗೆ ಅಲ್ಲಿಗೆ ನೀಟ್ ಆಯಿತು ಅಂತಂತ. ಇಲ್ಲ ಅಂತಂದ್ರೆ ಒಂದು ಪ್ಯಾಕೆಟಲ್ಲಿ ಇಟ್ವಿ ಅಂತಂದ್ರೆ ಅದು ಹಿಟ್ಟಂಗೆ ಇಟ್ಬಿಟ್ಟಿರ್ತೀವಿ, ಮರ್ತೇ ಹೋಗ್ಬಿಟ್ಟಿರುತ್ತೆ ನಮಗೆ, ನಾವು ತಂದಿರ್ತೀವೋ ಬಿಟ್ಟಿರ್ತೀವೋ ಅಂತಂದ್ಬಿಟ್ಟು. ಅದಕ್ಕೆ ನಾವು ಯಾವಾಗ ಏನಾರು ಐಟಮ್ ತಂದ್ವಿ ಅಂತಂದ್ರೆ ಸಾಮಾನ್ಯವಾಗಿ ನಮ್ಮ ಮನೇಲಿ ಮಂತ್ಲಿ ಒಂದ್ಸಲನೇ ತಂದ್ಬಿಡೋದು. ಈ ಥರ ಏನಾರ ಮಧ್ಯ ಮಧ್ಯದಲ್ಲಿ ಖಾಲಿ ಆಯಿತು ಅಂತಂದ್ರೆ ಸಣ್ಣ ಪುಟ್ಟದ್ದು ಹೋಗಿ ಇಲ್ಲೇ ಹತ್ರ ಅಲ್ವಾ ಇರೋದು ಅಂದ್ಬಿಟ್ಟು ಹೋಗ್ಬಿಟ್ಟು ತಗೊಬರ್ತೀವಿ. ಹಾಗೆ ಎಲ್ಲ ತಗೊಂಡು ಇವತ್ತು ಸಂಜೆ ಊಟಕ್ಕೆ ಆ ಬೆಂಡೆಕಾಯಿ ಸಾಂಬಾರ್ ಮಾಡೋಣ ಅಂತ ಅನ್ಕೊಂಡೆ. ಒಂದು ಕಡೆ ಇದನ್ನ bendekayi sambar ಅಂತಾನು ಅನ್ಬೋದು, ಇನ್ನೊಂದು ಕಡೆ bendekayi huli ಅಂತಾನು ಅನ್ಬೋದು. ಈ ಮೀನು ಸಾಂಬಾರು ಮಾಡ್ತಾರಲ್ಲ ಆ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಮಾತ್ರ. ಈ ಥರ ಹುಳಿ ಹುಳಿ ಉಪ್ಪು ಖಾರ ಎಲ್ಲ ಸಖತ್ತಾಗಿರುತ್ತೆ. ಬೆಂಡೆಕಾಯಿಯಲ್ಲಿ ಈ ಥರ ಗೊಜ್ಜು, ಗ್ರೇವಿ ಇಲ್ಲ ಡ್ರೈ ಬೆಂಡೆಕಾಯಿ ರೋಸ್ಟ್ ಈ ಥರ ಎಲ್ಲ ಟ್ರೈ ಮಾಡಿರ್ತೀವಿ. ಈ ಥರ ಯಾರಾದರೂ bendekayi huli ಟ್ರೈ ಮಾಡಿಲ್ಲ ಅಂತಂದರೆ ಖಂಡಿತ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಆದಷ್ಟು ಇದನ್ನು ಹುಳಿ ಅನ್ನೋದಕ್ಕಿಂತ bendekayi sambar ಅಂತಲೇ ಅನ್ಬೋದು. ಹಾಗೆ ನಾನು ಬೆಂಡೆಕಾಯಿ ಎಲ್ಲಾನು ತಗೊಂಡು ಅದನ್ನು ಕಟ್ ಮಾಡೋಕೆ ಮುಂಚೆ ನಾನು ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ತಿದ್ದೀನಿ. ಆದಷ್ಟು ಇದನ್ನು ಯಾರ್ಯಾರು ಬೆಂಡೆಕಾಯಿ ಯೂಸ್ ಮಾಡಿ ಎಲ್ಲ ಅಡುಗೆ ಮಾಡ್ತಾರೆ ಅವ್ರಿಗೆ ಗೊತ್ತೇ ಇರುತ್ತೆ, ಬೆಂಡೆಕಾಯಿನ ನಾವು ಕಟ್ ಮಾಡೋಕೆ ಮುಂಚೆನೇ ವಾಶ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒರೆಸ್ಬಿಡ್ಬೇಕು, ಒಂದು ಸ್ವಲ್ಪನೂ ನೀರಿಲ್ದಂಗೆ ಅಂತ ಅಂದ್ಬಿಟ್ಟು. ಯಾಕೆ ಅಂತಂದರೆ ಅದು ಸ್ವಲ್ಪ ಲೋಳೆ ಲೋಳೆ ಥರ ಇರುತ್ತೆ ಅಲ್ವಾ, ಅದನ್ನು ಎಣ್ಣೆಲಿ ಹುರಿದ್ಬಿಟ್ವಿ ಅಂತಂದರೆ ನೀಟಾಗಿ ಲೋಳೆ ಲೋಳೆ ಎಲ್ಲ ಕಮ್ಮಿಯಾಗಿ ಬೆಂಡೆಕಾಯಿ ತಿನ್ನೋಕೆ ಚೆನ್ನಾಗಿರುತ್ತೆ. ಏನಾದ್ರು ನಾವು ಕಟ್ ಮಾಡಿ ವಾಶ್ ಮಾಡಿದ್ವಿ ಅಂತಂದರೆ ನಿಜವಾಗ್ಲೂ ನಮ್ಮ ಕೈಗೆ ಆ ಲೋಳೆ ಲೋಳೆ ಎಲ್ಲ ಅಂಟ್ಕೊಬಿಟ್ಟಿರುತ್ತೆ. ಅದಕ್ಕೋಸ್ಕರ ಇದನ್ನು ಕಟ್ ಮಾಡೋಕ್ಕೆ ಮುಂಚೆನೇ ನಾವು ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಹಾಗೆ ಒಂದು ಡ್ರೈ ಬಟ್ಟೆ ಇಟ್ಕೊಬಿಟ್ರೆ ಸಾಕು. ಇಲ್ಲಿ ನಾನು ಒಂದೊಂದನೇ ಒರೆಸಿ ಇಟ್ಕೊಳ್ತೀನಿ, ಯಾಕಂದ್ರೆ ನನಗೆ ಜಾಸ್ತಿ ಟೈಮ್ ಇತ್ತು ಅದಕ್ಕೋಸ್ಕರ. ಯಾರಿಗಾರ ತುಂಬ ಕಮ್ಮಿ ಟೈಮ್ ಇತ್ತು ಅಂತ ನಾನು ಬಟ್ಟೆ ಹಾಕಿ ಅದ್ರ ಮೇಲೆ ಎಲ್ಲ ಬೆಂಡೆಕಾಯಿನೂ ಹಾಕ್ಬಿಟ್ಟು ಒಂದ್ಸಲ ನೀಟಾಗಿ ಹಿಂಗೆ ಒರೆಸ್ಕೊಬಿಟ್ರೆ ಸಾಕು, ಎಲ್ಲ ಡ್ರೈ ಆಗಿಬಿಟ್ಟಿರುತ್ತೆ. ಇದೆಲ್ಲ ಡ್ರೈ ಆದಮೇಲೆ ಕಟ್ ಮಾಡ್ಕೊಳ್ತಿದ್ದೀನಿ. ಈ ಮಾಮೂಲಿ ಒಂದಿಷ್ಟಿಷ್ಟುದ ಇಷ್ಟಿಷ್ಟುದ ಕಟ್ ಮಾಡ್ತಿದ್ದೀನಿ. ಈಗೆಲ್ಲ ನೀವು ಗ್ರೇವಿಗಳಿಗೆಲ್ಲ ತುಂಬ ಚಿಕ್ಕ ಕಟ್ ಮಾಡ್ತೀರಲ್ವ, ಬಟ್ ಈ ಸಾಂಬಾರಿಗೆಲ್ಲ ಅಷ್ಟೊಂದೆಲ್ಲ ಚಿಕ್ಕಕ್ಕೇನು ಬೇಡ, ಒಂದು ಲೆವೆಲ್ಲಿಗೆ ಕಟ್ ಮಾಡ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಒಂದೊಂದು ಸ್ವಲ್ಪ ಉದ್ದುದ್ದ ಕಟ್ ಮಾಡ್ಕೊಂಡ್ರೆ ಸಾಕು. ಯಾಕೆಂದರೆ ಇದನ್ನು ನಾವು ಎಣ್ಣೆಲಿ ಹುರಿಯೋದ್ರಿಂದ ಈ ಬೆಂಡೆಕಾಯಿ ಸ್ವಲ್ಪ ಶ್ರಿಂಕ್ ಆಗುತ್ತೆ. ನಾನು ಇವಾಗ ಇಷ್ಟೊಂದು ಬೆಂಡೆಕಾಯಿ ತೊಗೊಂಡಿದ್ದೀನಿ ಅಲ್ವಾ, ಬೇಕಾದ್ರೆ ಲಾಸ್ಟಿಗೆ ನೋಡಿ ನೋಡಿದ್ರೆ ಒಂದು ಹಿಡಿಯೋಷ್ಟು ಸಿಗಲ್ಲ ಬೆಂಡೆಕಾಯಿ, ಆ ರೀತಿ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಇದನ್ನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ತಗೊಳ್ತೀನಿ, ಯಾಕಂದ್ರೆ ಒಂದು ಐದು ಜನಕ್ಕೆ ಅಲ್ವಾ ಅಂತ ಅಂದ್ಬಿಟ್ಟು. ಇವಾಗ ಫಸ್ಟು ಬೆಂಡೆಕಾಯಿನ ಹುರಿಯೋಕೆ ಒಂದು ಬಾಣಲಿ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ತಿದ್ದೀನಿ. ಇದು ಇನ್ನೂ ಚೆನ್ನಾಗಿ ಅದ್ರ ಲೋಳೆ ಲೋಳೆ ಎಲ್ಲ ಹೋಗ್ಬೇಕು ಅಂತಂದರೆ ಈ ಎಣ್ಣೆದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಂಡು ಅದು ಕಾದ್ಮೇಲೆ ಅದಕ್ಕೆ ಕಟ್ ಮಾಡ್ಕೊಂಡಿರುತ್ತೆ ಬೆಂಡೆಕಾಯಿನ ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕು. ಒಂದು ಐದು ನಿಮಿಷ ಆರು ನಿಮಿಷ ಚೆನ್ನಾಗಿ ಅದು ಫ್ರೈ ಆಗಬೇಕು ಆ ಎಣ್ಣೆಲಿ. ಕೆಲವೊಂದ್ಸಲ ಎಣ್ಣೆ ಶಾರ್ಟೇಜ್ ಆಗಿ ಜಾಸ್ತಿ ಹೊಗೆ ಬರೋ ಥರ ಆಗ್ತಿರುತ್ತೆ, ಅವಾಗ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕೊಳ್ಳಿ. ನಾವು ಸಾಂಬಾರಿಗೆ ಆಯಿಲ್ನ ಕಮ್ಮಿ ಹಾಕಿದ್ರು ಓಕೆನೇನೆ, ಬಟ್ ಈ ಬೆಂಡೆಕಾಯಿ ಹುರಿಬೇಕಾದ್ರೆ ಮಾತ್ರ ಸ್ವಲ್ಪ ಆಯಿಲ್ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಲಿ. ಯಾಕಂದರೆ ಅದರಲ್ಲಿರುವಂತಹ ಲೋಳೆ ಲೋಳೆ ಎಲ್ಲ ಕಮ್ಮಿ ಆಗಬೇಕು ಅಂತಂದರೆ ನಾವು ಈ ಆಯಿಲಲ್ಲೇ ಜಾಸ್ತಿ ಹುರಿಬೇಕು. ಅದಕ್ಕೋಸ್ಕರ ಸ್ವಲ್ಪ ಅರಿಶಿನ ಹಾಕೊಂಡ್ರು ಕೂಡ ಸ್ವಲ್ಪ ಬೇಗನೆ ಆ ಲೋಳೆ ಲೋಳೆ ಎಲ್ಲ ಕಮ್ಮಿ ಆಗುತ್ತೆ. ಇದರಲ್ಲಿ ಎಷ್ಟು ಬೇಯುತ್ತೋ ಅಷ್ಟೇ ಬೆಂಡೆಕಾಯಿ ಸಾಂಬಾರಲ್ಲಿ ಅದ್ರದ್ದು ಉಪ್ಪು ಖಾರ ಹಿಡಿಯುತ್ತೆ ಅಷ್ಟೇನೆ. ಈ ಸಾಂಬಾರಿಗೆ ಇನ್ನೊಂದು ಆ್ಯಡ್ ಮಾಡ್ತಿದ್ದೀನಿ, ಏನು ಅಂತಂದರೆ ಹೆಸರು ಬೇಳೆನ ಒಂದು ಎರಡು ಸ್ಪೂನಷ್ಟು ನಾನು ಇನ್ನೊಂದು ಕಡೆ ಬೇಯಕ್ಕೆ ಹಾಕೊಂಡಿದ್ದೀನಿ. ಹಾಗೆ ನೀವು ಇದನ್ನು ಬೇಕಾದ್ರೆ ಕುಕ್ಕರಲ್ಲಿ ಕೂಡ ಬೇಯ್ಕೊ ಬೇಯಿಸ್ಕೋಬೋದು. ನಾನಿಲ್ಲಿ ಟೈಮ್ ಇತ್ತಲ್ಲ ಅಂತ ಅಂದ್ಬಿಟ್ಟು ಬೆಂಡೆಕಾಯಿ ಬೇಯೋಷ್ಟರಲ್ಲಿ ಮತ್ತು ನಾನು ಖಾರ ಎಲ್ಲ ರುಬ್ಕೊಳ್ಳೋಷ್ಟರಲ್ಲಿ ಅದು ಹೆಸರು ಬೇಳೆ ಬೆಂದೇ ಇರುತ್ತೆ, ಎರಡೇ ಸ್ಪೂನ್ ಅಲ್ವಾ ಅಂತಂದ್ಬಿಟ್ಟು ಅದ್ರಲ್ಲಿ ಹಾಕೊಂಡಿದ್ದೀನಿ. ಇವಾಗ ಬೆಂಡೆಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಿತ್ತು. ಇದಕ್ಕೆ ಇವಾಗ ಹುಣ್ಸೆಹಣ್ಣು ರಸನ ಹಾಕೊಳ್ತಿದ್ದೀನಿ. ಹುಣ್ಸೆಹಣ್ಣು ರಸನ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಯಾಕೆ ಅಂತಂದರೆ ಇದನ್ನ bendekayi huli ಅಥವಾ bendekayi sambar ಅಂತಂದರೆ ಇದರಲ್ಲಿ ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇತ್ತು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ಬೆಂಡೆಕಾಯಿ ಎಲ್ಲ ಫ್ರೈ ಮಾಡಾದಮೇಲೆ ನಾನು ಬೆಂಡೆ ಹುಣಸೆಹಣ್ಣು ಹುಳಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾನು ಬೆಂಡೆಕಾಯಿನ ಆ ಹುಣಸೆಹಣ್ಣು ಹುಳಿಲಿ ನಾನು ಬೇಯಿಸ್ಕೊಳ್ತಿದ್ದೀನಿ. ಇದನ್ನ ಆ್ಯಕ್ಚುಲಿ ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋ ಟ್ರಿಕ್ ಇದು. ತುಂಬ ಚೆನ್ನಾಗಿ ಅದಕ್ಕೆ ಬೆಂಡೆಕಾಯಿಗೆ ಹುಳಿ ಹಿಡ್ದಿರ್ ಹುಳಿ ಹಿಡ್ದಿರುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೋಸ್ಕರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ರೆ ಉಪ್ಪು ಮತ್ತು ಹುಳಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಖಾರಕ್ಕೆ ಸಾಂಬಾರು ಹಾಕಿದ್ರೆ ಸಾಕು, ಸಾಂಬಾರು ಒಳಗಡೆ ಹಾಕಿದ್ರೆ ನೀಟಾಗಿ ಖಾರ ಹಿಡ್ಕೊಬಿಟ್ಟಿರುತ್ತೆ ಅಂತ ಅಂದ್ಬಿಟ್ಟು ಅದರಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು ಒಂದು ಐದು ನಿಮಿಷ. ಅದೆಲ್ಲ ಚೆನ್ನಾಗಿ ಬೇಯೋಷ್ಟರಲ್ಲಿ ಈ ಕಡೆ ಒಂದು ಸೈಡು ಇಲ್ಲಿ ಹೆಸರು ಬೇಳೆ ಕೂಡ ಬೆಂದಿತ್ತು. ಅದಕ್ಕೆ ನಾನು ಇದನ್ನು ಸ್ವಲ್ಪ ಬಾಣಲಿಲೇ ಹಾಕೋಬಿಡ್ತೀನಿ. ತಪ್ಪಲಿಲೆಲ್ಲ ಹಾಕಿದ್ವಿ ಅಂತ ಅಂದರೆ ಉಕ್ಕು ಬರುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ಥರ ಹಗುರವಾಗಿರುವಂಥ ಬಾಣಲಿಲ್ಲ ಹಾಕೋಬಿಟ್ರೆ ಬೇಗ ಚೆನ್ನಾಗಿ ಬೆಂದಿರುತ್ತೆ ಹೆಸರು ಬೇಳೆ ಕೂಡ. ಇಲ್ಲ ಅಂತಂದರೆ ಕುಕ್ಕರಲ್ಲಿ ಕೂಡ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ. ಈಗ ನೋಡಿ ಹುಳಿಲಿ ಎಷ್ಟು ಚೆನ್ನಾಗಿ ಅದು ಬೆಂಡೆಕಾಯಿ ಬೆಂದಿದೆ ಅಂತ ಅಂದ್ಬಿಟ್ಟು ಹಾಗೆ ಎತ್ಕೊಂಡು ತಿನ್ಕೋಬೋದು, ತುಂಬಾನೇ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಈಗ ಅದನ್ನೆಲ್ಲ ಸೈಡಿಗೆ ನಾನು ಎತ್ತಿಟ್ಬಿಟ್ಟು ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಕೆ ಇನ್ನೊಂದು ಪಾತ್ರೆಗೆ ಸ್ವಲ್ಪ ಆಯಿಲು ಮತ್ತೆ ಈರುಳ್ಳಿ, ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತೆ ಜೀರಿಗೆನ ಹಾಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಹಸಿ ಮಸಾಲೆ ಹಾಕೋದ್ಕಿಂತ ಈ ಥರ ಫ್ರೈ ಮಸಾಲೆ ಹಾಕಬೇಕು. ಇದಕ್ಕೆ ಒಂದೇ ಒಂದು ಟೊಮೆಟೊನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಅದು ಟೊಮೆಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ನಾವು ಇದನ್ನು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಇದಕ್ಕೆ ಹಸಿ ಮಸಾಲೆಗಿಂತ ಈ ಥರ ಹುರಿದಿರುವಂಥ ಮಸಾಲೆ ಹಾಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಯಾವುದಕ್ಕೆ ಆದರೂ ಅಷ್ಟೇನೆ ಹಸಿ ಮಸಾಲೆಗಿಂತ ಹುರಿದಿರುವಂಥ ಮಸಾಲೆಗಳನ್ನ ಹಾಕೊಂಡ್ರೆ ಅದ್ರ ಟೇಸ್ಟ್ ಏನೋ ಒಂಥರ ಡಿಫ್ರೆಂಟ್ ಇರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಇವಾಗ ಮಸಾಲೆ ಕೂಡ ಚೆನ್ನಾಗಿ ಫ್ರೈ ಆಗಿ ತಣ್ಣಗಾಗಿತ್ತು. ಅದನ್ನ ಇವಾಗ ಎಲ್ಲನೂ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ತಿದ್ದೀನಿ ನಾನು. ಈ ಮಿಕ್ಸಿ ಜಾರ್ಗೆ ನಾವು ಸಪ್ರೇಟಾಗಿ ಹಾಕಬೇಕು ಅಂತಂದರೆ ಒಂದೆರಡು ಸ್ಪೂನ್ ಕಾಯಿನ ಹಾಕಬೇಕು. ಇದು ಜಾಸ್ತಿ ಸ್ವಲ್ಪ ತೆಳ್ಳು ಬರಬೇಕು, ಅದಕ್ಕೋಸ್ಕರ ಎರಡು ಸ್ಪೂನ್ ಅಷ್ಟೇ ಕಾಯಿನ ಆ್ಯಡ್ ಮಾಡ್ತಿರೋದು. ಹಾಗೆ ಚಿಲ್ಲಿ ಪೌಡರು ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕೊಳ್ತಿದ್ದೀನಿ. ಒಂದು ಕಾ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಚೆನ್ನಾಗಿ ರುಬ್ಕೊಳ್ಳೋದು. ಇಷ್ಟೇ ಇದಕ್ಕೆ ಬೇಕಾಗಿರುವಂಥ ಮಸಾಲೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಸಾಂಬಾರು ಮಾಡ್ತೀನಿ ಅಂತಂದರೆ ತುಂಬ ಈಸಿಯಾಗಿ ಮಸಾಲೆನ ಮಾಡ್ಕೋಬೋದು ನಾವು ಇದಕ್ಕೆ. ಇವಾಗ ರುಬ್ಬಿಟ್ಕೊಂಡಿರುವಂಥದ್ದು, ಬೇಯಿಸಿಟ್ಕೊಂಡಿರುವಂಥದ್ದು ಎಲ್ಲಾನು ಒಂದು ಪಾತ್ರೆಗೆ ಹಾಕಿ ಕೂಡಿಸ್ಬೇಕು ಅಂತ ಹೇಳ್ತೀವಿ ನಮ್ಮ ಕಡೆ. ಅಂದರೆ ಅದಕ್ಕೆ ಕುದಿಸ್ಬೇಕು ಚೆನ್ನಾಗಿ. ಅದಕ್ಕೆ ಇವಾಗ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಎಣ್ಣೆ, ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕೊಂಡು ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ತಿದ್ದೀನಿ. ಈ ಒಗ್ಗರಣೆಗೆ ಏನೇನು ಹಾಕ್ತೀವಿ ಅದನ್ನು ಹಾಕೋಬೋದು ನಾವು. ಹಾಗೆ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕ್ಬಿಟ್ಟು ಇದನ್ನೇನು ಮಸಾಲೆನ ಬೇಯಿಸುವಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಇದನ್ನು ಆಲ್ರೆಡಿ ಅಂದರೆ ಬೇಯಿಸ್ಬಿಟ್ಟು ರುಬ್ಬಿರ್ತೀವಿ ಅಲ್ವಾ, ಅದಕ್ಕೋಸ್ಕರ ಒಂದು ನಿಮಿಷ ಈ ಥರ ಕೈ ಬಿಡ್ದಂಗೆ ಆಡಿಸ್ಕೊಂಡ್ರೆ ಸಾಕು. ಹಾಗೆ ಇದಕ್ಕೆ ಬೇಯಿಸ್ಕೊಂಡು ಬೇಯಿಸಿ ಎತ್ತಿಟ್ಕೊಂಡಿರುವಂತಹ ಆ ಹೆಸರು ಬೇಳೆ ಕೂಡ ಹಾಕೊಳ್ತಿದ್ದೀನಿ. ಹಾಗೆ ಫ್ರೈ ಮಾಡಿ ಮತ್ತೆ ಹುಳಿ ನೀರು ಹಾಕಿ ಬೇಯಿಸಿದ್ವಲ್ಲ ಬೆಂಡೆಕಾಯಿ, ಅದನ್ನು ಕೂಡ ಹಾಕೊಂಡು ಎಲ್ಲಾನು ಹೊಂದಿಸ್ಕೊಳ್ತಿದ್ದೀನಿ ಅಷ್ಟೇ. ಇದಕ್ಕೆ ಇನ್ನೇನು ಹಾಕೋಂಥ ಅವಶ್ಯಕತೆ ಇಲ್ಲ. ಲಾಸ್ಟಿಗೆ ಬೇಕಾದ್ರೆ ಒಂದು ಕುದಿ ಬಂದ ಮೇಲೆ ನಿಮ್ಗೆ ಏನಾರ ಸ್ವಲ್ಪ ಉಪ್ಪು ಶಾರ್ಟೇಜ್ ಆಗಿತ್ತು ಅನ್ಸಿದ್ರೆ ಹಾಕ್ಬೋದು, ಇಲ್ಲ ಅಂತಂದ್ರೆ ನಿಮಗೆ ಹದ ಯಾವ ರೀತಿ ಬೇಕೋ ಆ ರೀತಿ ಇದು ಮಾಡ್ಕೋಬೋದು. ನಿಮ್ಮ ಮನೇಲಿ ಏನಾರ ಸ್ವಲ್ಪ ಗಟ್ಟಿಗೆ ಸಾಂಬಾರು ತಿಂತಾರೆ ಅಂದರೆ ನೋಡ್ಬಿಟ್ಟು ನೀರು ಹಾಕೊಳ್ಳಿ, ಇಲ್ಲ ಸ್ವಲ್ಪ ತೆಳ್ಳಗೆ ತಿಂತಾರೆ ಅಂತಂದರೆ ನೋಡ್ಬಿಟ್ಟು ಹಾಕೊಳ್ಳಿ. ಹುಳಿ ಕಮ್ಮಿ ಆಗಿದ್ರು ಕೂಡ ನಾವು ಆ ಹುಣಸೆಹಣ್ಣು ಕಿವುಚಿಟ್ಟಿರ್ತೀವಿ.
ಅದರಲ್ಲಿ ನಾನು ಸ್ವಲ್ಪ ನೀರು ಹಾಕೊಂಡು ಹಾಕೋಬೋದು. ನನಗೆ ಸ್ವಲ್ಪ ಸಾಲ್ಟ್ ಕಮ್ಮಿ ಆಯಿತು ಅಂತ ಅನಿಸ್ತು. ಸ್ವಲ್ಪ ಬೆಂಡೆಕಾಯಿಗೂ ಹಾಕಿರ್ತೀವಿ ಅಲ್ವಾ, ಆದರೂ ಸ್ವಲ್ಪ ಸಾಂಬಾರಿಗೆ ಸ್ವಲ್ಪ ಕಮ್ಮಿ ಆಯಿತು ಅಂತ ಅನಿಸ್ತು. ಅದಕ್ಕೋಸ್ಕರ ಸ್ವಲ್ಪ ಸಾಲ್ಟ್ನ ಹಾಕೊಳ್ತಿದ್ದೀನಿ. ಎಲ್ಲ ಹಾಕಿಟ್ಬಿಟ್ಟು ಒಂದು ಐದು ನಿಮಿಷ ಅದನ್ನು ಕುದಿಸ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈ ಒಂಥರ ಮೀನು ಸಾಂಬಾರು ತಿನ್ನೋ ಥರನೇ ಫೀಲ್ ಆಗ್ತಿರುತ್ತೆ. ಇದ್ರ ರುಚಿ ನೋಡಿರೋರಿಗೆ ಗೊತ್ತು ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ. ಹಾಗೆ ನಾನು ಫಸ್ಟು ಸಾಂಬಾರನ್ನ ಮಾಡಿ ಎತ್ತಿಟ್ಕೊಬಿಡ್ತೀನಿ, ಆಮೇಲೆ ನಾನು ಅನ್ನ ಮುದ್ದೆ ಎಲ್ಲ ಮಾಡ್ಕೊಳ್ಳೋದು. ಯಾಕಂದರೆ ಸೊ ಇವತ್ತು ಸ್ವಲ್ಪ ಸಾಂಬಾರನ್ನ ಬೇಗನೆ ಮಾಡ್ಕೊಂಡೆ, ಯಾಕಂದರೆ ಶೂಟ್ ಮಾಡ್ಕೋಬೇಕಿತ್ತಲ್ಲ ಅಂತ ಅಂದ್ಬಿಟ್ಟು ಬೇಗನೆ ಸಾಂಬಾರನ್ನ ಮಾಡ್ಕೊಂಡೆ. ಈ ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಂಡು ನಾವು ಅಡುಗೆ ಮಾಡೋಷ್ಟರಲ್ಲಿ ಈಗ ನಾನು ಇದೇ ಬೆಂಡೆಕಾಯಿ ಸಾಂಬಾರನ್ನ ನಾನು ಯಾವುದೇ ರೀತಿ ಶೂಟ್ ಮಾಡ್ಕೊಳ್ಳದೆ ಮಾಡ್ತೀನಿ ಅಂದಿದ್ದಿದ್ರೆ ಒಂದು ಅರ್ಧ ಗಂಟೆಲಿ ನಾನು ಅಡುಗೆನ ಮುಗಿಸ್ಬಿಡ್ತಿದ್ದೆ. ಅನ್ನ ಮುದ್ದೆ ಎಲ್ಲ ಸಾಂಬಾರು ಎಲ್ಲ ಒಂದು ಅರ್ಧ ಗಂಟೆಲಿ ಮುಗಿಸ್ಬಿಡ್ತಿದ್ದೆ ನಾನು. ಬಟ್ ಇವಾಗ ವಿಡಿಯೋ ಮಾಡ್ಕೊಂಡು ಮಾಡೋದ್ರಿಂದ ನಾವು ಇನ್ನೊಂದು ಸೈಡ್ ಅದನ್ನೆಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ. ಈಗ ಒಂದು ಮಾಡ್ತೀವಿ ಅಂತಂದರೆ ಅದನ್ನ ಒಂದು ಕಂಪ್ಲೀಟ್ ಮಾಡಿ ನಾವು ಇನ್ನೊಂದು ಕೈ ಹಾಕಬೇಕು. ಸುಮಾರು ಒಂದು ಅರ್ಧ ಇಲ್ಲ ಮುಕ್ಕಾಲು ಗಂಟೆ ಜಸ್ಟ್ ಬರೀ ಸಾಂಬಾರನ್ನೇ ಮಾಡ್ತಾ ಇರ್ತೀವಿ. ಯಾಕಂದರೆ ಇಲ್ಲಿ ಕರೆಕ್ಟಾಗಿ ಬರ್ತಿದ್ಯಾ, ಆಮೇಲೆ ಇದು ನೈಟ್ ಬೇರೆ ನಾನು ಶೂಟ್ ಮಾಡ್ಕೊಳ್ತಿದ್ದೀನಲ್ಲ, ನಮ್ಮ ಅಡುಗೆ ಮನೇಲೂ ಕೂಡ ಒಂದು ಚಿಕ್ಕ ಬಲ್ಬ್ ಅಷ್ಟೇ ನಾವು ಹಾಕೊಂಡಿರೋದು. ಇಲ್ಲಿ ರಿಂಗ್ ಲೈಟ್ ಎಲ್ಲ ಇಟ್ಕೊಂಡಿದ್ದು ಕರೆಕ್ಟಾಗಿ ಬೆಳಕು ಬೀಳ್ತಿದ್ಯಾ ಹೇಗೆ ಏನು ಎಲ್ಲಾನು ಚೆಕ್ ಮಾಡ್ಕೊಂಡು ಮಾಡೋಷ್ಟರಲ್ಲಿ ಒಂದು ಎಂಟು ಗಂಟೆ ಆಗ್ಬಿಟ್ಟಿತ್ತು. ಒಂದು ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದೆ ಅಡುಗೆ ಮಾಡೋಕ್ಕೆ. ಆಲ್ರೆಡಿ ಒಂದು ಎಂಟು ಗಂಟೆಗೆ ಒಂದು ಐದು ನಿಮಿಷ ಇದೆ ಅನ್ಸೋ ಥರ ಆಗೋಯ್ತು. ಸುಮಾರು ಒಂದು ಮುಕ್ಕಾಲು ಗಂಟೆ ಬರೀ ಸಾಂಬಾರನ್ನೇ ಮಾಡಿದ್ದೀನಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಏನಾದ್ರು ವೀಡಿಯೋ ಶೂಟ್ ಇತ್ತು ಅಂತಂದರೆ ಬೇಗನೆ ಅಡುಗೆಗೆ ನಿಂತ್ಕೊಬಿಡ್ತೀನಿ ನಾನು. ಅನ್ನ ಎಲ್ಲ ಕೂಗಿಸ್ಕೊಂಡು ಮುದ್ದೆ ಎಲ್ಲ ಮಾಡ್ಕೊಳ್ತಿದ್ದೆ. ನಮ್ಮನೇಲಿ ಕಂಪಲ್ಸರಿಯಾಗಿ ಮಧ್ಯಾಹ್ನ ಮತ್ತು ರಾತ್ರಿ ನಮ್ಮ ಅಪ್ಪಾಜಿಯವ್ರಿಗೆ ಮುದ್ದೆ ಇರಲೇಬೇಕು. ಹಾಗೆ ನಾವು ಕೂಡ ಮುದ್ದೆ ತಿನ್ನೋದನ್ನ ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀವಿ ಮನೇಲಿ ಎಲ್ಲರೂ. ನಮಗೂ ಎಲ್ರಿಗೂ ಮುದ್ದೆನ ಮಾಡ್ಕೊಂಡ್ವಿ ಅಲ್ಲಿ. ಇವಾಗ ನಾನು ಊಟ ಮಾಡ್ತಾ ಇದ್ದೀನಿ. ಇವತ್ತು ನನಗೆ ಮುದ್ದೆ ತಿನ್ನಬೇಕು ಅಂತ ಅನಿಸ್ಲಿಲ್ಲ, ರೈಸ್ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಅದಕ್ಕೆ ರೈಸ್ ಹಾಕೊಂಡು ಅದಕ್ಕೆ ಸಾಂಬಾರನ್ನ ಹಾಕೊಳ್ತಿದ್ದೀನಿ. ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ. ಒಂಥರ ಈ ಥರ ನಾವು ಬೇರೆ ಸಾಂಬಾರುಗಳಲ್ಲೆಲ್ಲ ಆದರೆ ಹುಳಿ ಇದ್ರೆ ಇಷ್ಟಪಡಲ್ಲ ಅಲ್ವಾ, ಬಟ್ ಈ ಬೆಂಡೆಕಾಯಿ ಸಾಂಬಾರಲ್ಲಿ ಹುಳಿ ಇದ್ರೇ ತುಂಬ ಚೆನ್ನಾಗಿ ಟೇಸ್ಟ್ ಅನಿಸ್ತಿರುತ್ತೆ. ಆ ಬೆಂಡೆಕಾಯಿ ಅಷ್ಟೇ ತಿನ್ನೋಕ್ಕೆ ಉಪ್ಪು ಹುಳಿ ಖಾರ ಎಲ್ಲ ತುಂಬ ಚೆನ್ನಾಗಿ ಹಿಡಿದಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನಿಮ್ಮನೇಲೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಬರೋದೇ ನೆಕ್ಸ್ಟ್ ಕ್ಲೀನಿಂಗಿಗೆ. ಹಾಗೆ ಅಡುಗೆ ಮಾಡಿರುವಂಥ ಪಾತ್ರೆ ಎಲ್ಲ ಇತ್ತಲ್ಲ, ಅದನ್ನೆಲ್ಲನೂ ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ತಿದ್ದೆ. ಅವಾಗ ಅಡುಗೆ ಮಾಡಿರೋದು ಅವಾಗ ಅವಾಗೆ ತೊಳ್ಕೊಬಿಟ್ರೆ ಸ್ವಲ್ಪ ಟೈಮ್ ಸೇವ್ ಅಂತ ಅನಿಸುತ್ತೆ ನನ್ನ ಅನಿಸಿಕೆ. ಬೆಳಗ್ಗೆ ಇದ್ದರೆ ಸ್ವಲ್ಪ ಕೆಲಸ ಕಮ್ಮಿ ಅಂತ ಅನಿಸುತ್ತೆ. ನಾನೇನಾರು ಅಡುಗೆ ಮಾಡ್ತು ಅಂತಂದರೆ ಅದಂತೂ ಖಂಡಿತ ಅಲ್ಲಿಗಲ್ಲೇ ನಾನು ಪಾತ್ರೆ ಎಲ್ಲ ತೊಳ್ಕೊಬಿಡ್ತೀನಿ. ನಮ್ಮಮ್ಮ ಸ್ವಲ್ಪ ನನ್ನ ಉಲ್ಟ, ನಮ್ಮಮ್ಮ ಅವ್ರು ಸ್ವಲ್ಪ ಪಾತ್ರೆ ಎಲ್ಲನೂ ಇಟ್ಕೊಂಡು ಆಮೇಲೆ ಲಾಸ್ಟಿಗೆ ತೊಳಿತಾರೆ. ನಾನು ಅಲ್ಲಿದೆಲ್ಲ ಅಲ್ಲಲ್ಲಲ್ಲೇ ವಾಶ್ ಮಾಡಿ ಇಟ್ಕೊಬಿಡ್ತೀನಿ ನಾನು. ಅವಾಗ ನನಗೆ ಸ್ವಲ್ಪ ಕೆಲಸ ಕಮ್ಮಿ ಅಂತ ಅನಿಸುತ್ತೆ. ನನಗಂತೂ ಬೆಳಗ್ಗೆ ಅಡುಗೆ ಮನೆ ಎದ್ದ ತಕ್ಷಣ ಹೋದ್ವಿ ಅಂತಂದರೆ ಸಿಂಕ್ ಒಳಗೆ ಪಾತ್ರೆ ಇರೋದು, ಇಲ್ಲ ಅಂತಂದ್ರೆ ಈ ಕಡೆ ಏನೋ ಗಲೀಜಾಗಿರೋದು ಅದೆಲ್ಲ ಇರಬಾರ್ದು. ನಾನು ಈಗ ಅಡುಗೆ ಮಾಡ್ತು ಅಂತಂದರೆ ನೀಟಾಗಿ ಅಡುಗೆ ಮನೆಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಬಿಟ್ರೆ ಬೇಕಾದ್ರೆ ಅದನ್ನು ಹಾಗೆ ಇಟ್ಟಿರ್ತೀನಿ, ಆವಾಗಲೇನು ಜೋಡಿಸಲ್ಲ, ನೀರೆಲ್ಲ ಸೋರ್ಲಿ ಅಂತ ಅಂದ್ಬಿಟ್ಟು ಆಮೇಲೆ ಬೇಕಾದ್ರೆ ಜೋಡಿಸ್ಕೊಳ್ತೀನಿ. ನೆಕ್ಸ್ಟ್ ನಂದು ಡೈಲಿ ರೊಟೀನ್ ಏನೇನಿದೆ ಅದನ್ನೆಲ್ಲ ನಾನು ಒಂದು ಬುಕ್ಕಲ್ಲಿ ಬರೆಯುವಂಥ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ಇವಾಗ ಏನಾದರೂ ಒಂದು ಶೂಟ್ ಮಾಡಬೇಕು ಅಂತ ಅನ್ಕೊಳ್ತೀನಿ, ಮರ್ತೋಗ್ಬಿಟ್ಟಿರುತ್ತೆ ನನಗೆ. ಅದಕ್ಕೋಸ್ಕರ ಎಲ್ಲನೂ ಈ ಥರ ಒಂದು ಬುಕ್ ಇಟ್ಕೊಬಿಟ್ಟಿದ್ದೀನಿ. ಸುಮಾರು ವೀಡಿಯೋದಲ್ಲೂ ನಾನು ಹೇಳಿದ್ದೀನಿ ನಿಮಗೆ, ನಾನು ಡೈರಿ ಇಟ್ಟಿದ್ದೀನಿ, ಅದರಲ್ಲಿ ನಾನು ನಾನೇನು ಶೂಟ್ ಮಾಡಬೇಕು, ಯಾವತ್ತಿನ ದಿನ ಯಾವತ್ತೇನೇನು ಮಾಡ್ಕೋಬೇಕು ಅಂತಂದ್ಬಿಟ್ಟು ಬರ್ದಿಡ್ತಾ ಇರ್ತೀನಿ ಅಂತಂದ್ಬಿಟ್ಟು ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ತಿದ್ದೀನ ಏನು ಅಂತೆಲ್ಲ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ಏನಾರ ಒಂದು ಬೇರೆ ಶೂಟಿಗೆ ಐಡಿಯಾ ಬಂತು ಅಂತಂದರೆ ಅದನ್ನು ಕೂಡ ಕೀವರ್ಡ್ಸಲ್ಲಿ ನಾನು ಬರೆದು ಇಟ್ಕೊಬಿಡ್ತೀನಿ. ಯಾಕಂದರೆ ಮರ್ತೋಗೋದಂತೂ ತುಂಬಾ ಜಾಸ್ತಿ ನನಗೆ. ಅದಕ್ಕೋಸ್ಕರ ಇವತ್ತಿಗೆ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.